ಶಿವಕುಮಾರ್ ಖಾಟಿಕ್ ಮಾತನಾಡುವುದು, ಕಲಬುರಗಿ ಜಿಲ್ಲಾ ಖಾಟಿಕ್ ಸಮಾಜದ ಅಧ್ಯಕ್ಷ. ಇವಾಗ ನರೇಂದ್ರ ಮೋದಿಯವರು ಜಾತಿ ಜನಗಣತಿ ಮಾಡ್ಲಿಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಕರ್ನಾಟಕ ಸರ್ಕಾರ ನಮ್ಮ ಭಾಗ್ಯಕ್ಕೆ ಜಾತಿ ಜನಗಣತಿ ಮಾಡ್ತಾ ಇದ್ದಾರೆ. ಮುಂಚೆ ನಾವು ಏನು ತಪ್ಪು ಮಾಡಿದ್ದು, ಶರಗಾರ, ಮರಾಠಿ, ಸೂರ್ಯವಂಶಿ ಕ್ಷತ್ರಿಯ, ಕಲಾಲ ಇವೇನು ಪದಗಳು ಯೂಸ್ ಮಾಡಿದವು, ಈಗ ದಯಮಾಡಿದು ಬಿಡ್ರಿ. ಇಷ್ಟು ದಿನ ಡೊಣ್ಣೆ ನಾಯಕರು ಏನು ರಾಜಕೀಯ ಮಾಡಿದ್ರು, ಈ ಥರ ಮಾಡಿ ತಾವೇ ಆಳ್ತಾ ಇದ್ದರು, ನಾವು ಕೂಲಿ ಹಂಗೆ ಬದುಕ್ತಾ ಇದ್ದೆವು. ಈಗ ನಮ್ಮ ಭಾಗ್ಯಕ್ಕೆ ಜನಗಣತಿ ಆರಂಭದ, ಎಲ್ಲರೂ ಎತ್ತೆಚ್ಚಿಕೊಳ್ಳಿರಿ, ಇಂಥ ಡೊಣ್ಣೆ ನಾಯಕರದಿಂದ ತುಳೀರಿ. ಇದೇ ಮಾಡಬೇಕು, ಅದೇ ಮಾಡಬೇಕು, ಕಲಾಲೆ ಬರೆಸ್ಬೇಕು, ಸೆರಗಾರೆ ಬರೆಸ್ಬೇಕು, ಸೂರ್ಯವಂಶನೇ ಬರೆಸ್ಬೇಕು ಅಂತ ಇಂಥ ಇಂಥ ಮೂರ್ಖರ ಅಧ್ಯಕ್ಷರದಿಂದ ಈಗ ನೀವು ಎದ್ದು ಎಚ್ಚೆತ್ತುಕೊಳ್ಳಿಲ್ಲ, ನೀವಾಗ ನೀವು ನಿಮ್ಮ ಮಕ್ಕಳ ಭವಿಷ್ಯ ಹಾಳು ಮಾಡ್ತೀರಿ. ಸಿಕ್ಕದ ಭಾಗ್ಯ ಏಕ್ ಖಾಟಿಕ್ ಲಾಖ್ ಖಾಟಿಕ್ ಅನ್ನೋ ಪದ ಹಿಡ್ಕೊಂಡು ಎಲ್ಲರೂ ಮುಂದೆ ನುಗ್ಗೋಣ. ಆರ್ ಕೆ ಸಿದ್ದರಾಮಣ್ಣಾಜಿ ಅವರು ನೇತೃತ್ವದಾಗ ಈ ಕಾರ್ಯವನ್ನು ಯಶಸ್ವಿಗೊಳಿಸೋಣ. ಯಾರಿಗೂ ತಪ್ಪಲಾರದೆ ಪ್ರತಿಯೊಂದು ಮನಿದವರು ಧರ್ಮ ಅನ್ನೋ ಪದ ಬಂದಾಗ ಹಿಂದೂ, ಜಾತಿ ಅನ್ನೋ ಪದ ಬಂದಾಗ Khatik and Khatik. A minus zero six seven zero code ಅದ ನೋಡಿ ನಮ್ಮದಿದು ಏನ್ರಿ, ಇದು ಹಿಡ್ಕೊಂಡೇ ಮುಂದಕ್ಕೆ ಹೋಗ್ಬೇಕು. ಅಲ್ಲಿ ಉಪಜಾತಿ ಅಂತ ಬರ್ತದ್ರಿ ಕಾಲಮ್, ಇನ್ನೊಂದು ಹತ್ತನೇ ಕಾಲಮ್ ಉಪಜಾತಿ ಅಂತ ಬರ್ತದ. ಆ ಉಪಜಾತಿ ಕಾಲಮ್ ಇಲ್ಲ ಇಲ್ಲ ಅಂತ ಬರಿಬೇಕು, ಉಪಜಾತಿ ಇಲ್ಲ ಅಂತ ಬರಿಬೇಕು. ನಮ್ಮ ಜಾತಿ ಇರೋದೇ ಖಾಟಿಕ್, ಖಾಟಿಕ್ ಅಂಡ್ ಖಾಟಿಕ್. ಇದು ಇಲ್ಲ ಅನ್ನೋ ಪದ ಯಾಕೆ ಬರಿಬೇಕಂದ್ರ ಮುಂದೆ ನಮ್ಮ ಆರ್ ಕೆ ಸಿದ್ದರಾಮಣ್ಣಜಿ ಅವರ ನೇತೃತ್ವದಾಗ ಇವಾಗಿಲ್ಲ ನಾಳೆ ನಮಗೆ ಶೆಡ್ಯೂಲ್ ಕಾಸ್ಟ್ ಸಿಕ್ಕೇ ಸಿಗ್ತದ, ಸಿಗಲೇಬೇಕು. ಇದು ನಮ್ಮ ಹಕ್ಕದ, ಇದು ನಾವು ಪಡ್ಕೊಂಡೇ ಪಡ್ಕೋತೀವಿ. ಇದು ಎರಡನೇ ಮಾತೇ ಇಲ್ಲ. ಅಣ್ಣಾಜಿಯವರ ಪಾದ ಮೇಲೆ ಸಾಕ್ಷಿ ಮಾಡಿ ಹೇಳ್ತಾ ಇದೀನಿ, ಇದು ಸಿಗ ಸಿಗ್ತದೆ, ಸಿಗತನ ನಾವು ನಿಂದಿರೋದಿಲ್ಲ, ಕೆಲಸನೇ ಮಾಡೇ ಮಾಡ್ತೀವಿ. ನಾಳೆ ನಮಗೆ ಶೆಡ್ಯೂಲ್ ಕಾಸ್ಟ್ ಸಿಕ್ಕಾಗ ಎಸ್ ಸಿ ಅಂತ ನಾವು ಬರೆಸಿದ ಮೇಲೆ ಉಪಜಾತಿ ಏನಂತ ಕೇಳ್ತದ್ರಿ. ಅವಾಗ ಉಪಜಾತಿ ಏನಂತ ಕೇಳಿದಾಗ ಇದು ಇಲ್ಲ ಅನ್ನೋ ಪದದಾಗ ಅವಾಗ ನಾವು ಖಾಟಿಕ್ ಅಂತ ಪದವನ್ನು ಸೇರಿಸ್ಬೇಕಾಗ್ತದೆ. ಉಪಜಾತಿ ಖಾಟಿಕ್. ಈಗ ಲಂಬಾಣಿ ಸಮಾಜದವ್ರಿಗೆ ಎಸ್ ಸಿ ಅದ ಅಂತಂದು ಕೇಳಿದ್ರಪ್ಲೆ ಅವ್ರು ಏನಂತಾರ, ಏನಪ್ಪ ಉಪಜಾತಿ ಲಂಬಾಣಿ, ಮಾದರ್ ಇದ್ರ ಅಂದ್ರೆ ಮಾದಿಗ, ಸಮಗಾರ ಇದ್ರೆ ಸಮಗಾರ ಉಪಜಾತಿ. ಹಾಗೆ ನಾವು ಅಣ್ಣಾಜಿಯವರ ಪಾದ ಆಶೀರ್ವಾದದಿಂದ ಮುಂದೆ ಇಲ್ಲಿ ಉಪಜಾತಿ ಅನ್ನೋ ಪದಕ್ಕೆ ಖಾಟಿಕ್ ಅಂತ ಸೇರಿಸೋ ಸಲಕ ಏಕ್ ಖಾಟಿಕ್ ಲಾಕ್ ಖಾಟಿಕ್ ಅನ್ನೋ ಸಂಕಲ್ಪ ಹಿಡ್ಕೊಂಡು ಮುಂದೆ ಹೋಗಮ್ಮ. ನಮ್ಮ ಕುಲ ಕಸಬು ಏನಪ್ಪ, ಕುರಿ ಮೇ ಮಾರೋದು, ಕುರಿ ಮಾಂಸ ಮಾರೋದು.
ಹೌದಲ್ರಿ? ಈ ಕುಲ ಕಸಬುನಾಗ ನಾವು ಮಾಡ್ತಿದ್ವು ಅಂತ ಇತ್ತು, ಹೌದಂತ ಹಾಕೋರಿ, ಮಾಡಲ್ಲ ಅಂದ್ರೆ ಮಾಡಲ್ಲ ಅಂತ ಹಾಕೋರಿ. ನಮ್ಮ ಹಿರಿಯರು ಅದೇ ಮಾಡ್ಕೋತ ಬಂದಾರ. ನಾವು ಎದಿ ತಟ್ಟಿ ಹೇಳ್ಬೇಕು, ನಾವು ಇದೇ ಮಾಡ್ಕೋತ ಬಂದಿದ್ದೋ ನಮ್ಮ ಹಿರಿಯರು. ಇವಾಗ ನಾವು ಜಾಗೃತರಾಗಿರಿ. ಯಾರು ಅಲ್ಲಿ ಇಲ್ಲಿ ನೌಕರಿ ಮಾಡೋ ಕೆಲವು ಜನ ಇನ್ನೂ ಬಡ ಬಗ್ಗರು ಮಾಂಸದ ಅಂಗಡಿಯಾಗ ಕೆಲಸ ಮಾಡ್ತಾರೆ. ಆ ಕಾಲಮ್ಮು ಅದ ರೀ. ನಾವು ಏನು ಮಾಡ್ತೀವಿ ಅಂದ್ರೆ ಮಾಂಸದ ಅಂಗಡಿಯಾಗ ನಾವು ಕೂಲಿ ಕೆಲಸ ಮಾಡ್ತೀವಿ. ಈ ಮಾಂಸದ ದಂಧ ಮಾಡೋದ್ರಿಂದ ನಮಗೆ ಯಾವ ರೋಗಗಳು ಬರ್ಬೋದು? ಚರ್ಮ ರೋಗ, ಅಸ್ತಮ. ಭಾಳಷ್ಟು ಜನಗ ಚರ್ಮ ರೋಗನೂ ಬಂದದ್ದು ಉಂಟು, ಅಸ್ತಮ ಬಂದದ್ದು ಉಂಟು. ಏನು ಬಂದಿದ್ದು ಅದು ಹಾಕ್ರಿ, ಇಷ್ಟೇ, ಬೇರೆದೇನೂ ಇಲ್ಲ. ಈ ಡೊಣ್ಣೆ ನಾಯಕರದಿಂದ ಉಳೀರಿ. ನಿಮಗೆ ಹೇಳತ್ತೀನಿ, ಇವ್ರು ಕಲಾಲ, ಸೂರ್ಯವಂಶಿ ಕ್ಷತ್ರಿಯ ಇಂಥವ್ರು ಹಿಂದೆ ಬಿದ್ದಿರಿ ನೀವು. ಇವಾಗೇನು ಆಳಾಗಿ ದುಡಿಲತ್ತೀರಿ, ಮುಂದೂ ಆಳಾಗೆ ಸಾಯ್ತೀರಿ. ಈ ಡೊಣ್ಣೆ ನಾಯಕರು ಡೊಣ್ಣೆ ನಾಯಕರೇ ಆಗಿ ಉಳಿತಾರ. ಇವರು ಎಲೆಕ್ಷನ್ದ ಕಲೆಕ್ಷನ್ ಬರ್ತದ ಅಂತೇಳಿ ಅಧ್ಯಕ್ಷರಾಗ್ಯಾರ. ಆರ್ ಕೆ ಜಿ ಅವ್ರು ನಾವು ಇದಕ್ಕೆ ಬಂದಿಲ್ಲ, ಇಂಥ ಕಳ್ಳರು ಹಿಡಿಲಕ್ಕೆ ಬಂದಿದ್ದೆವು. ದಯಮಾಡಿ ಈಗ ಜಾಗೃತರಾಗಲಿಲ್ಲ, ಮುಂದೆ ಎಂದೂ ಎಚ್ಚೆತ್ತುಕೊಳ್ಳಲ್ಲ ನೀವು. ನಾ ಪದೇ ಪದೇ ಹೇಳತ್ತೀನಿ, ಎಷ್ಟೋ ಜನ ಗ್ರೂಪ್ನಾಗ ಹಾಕ್ಲತ್ತಾರ, ನಾ ಸೂರ್ಯವಂಶಿ ಬರಿತೀನಿ, ನಾ ಕಲಾಲ್ ಬರಿತೀನಿ, ಹಿಂಗೆ ಇಂಥವ್ರ ಮಾತು ಕೇಳಿದಿರಿ ಹಾಳಾತೀರಿ ನೀವು. ಈಗ ನಮ್ಮ ಹಿರಿಯರು, ನಮ್ಮ ನಾಯಕರು, ನಮ್ಮ ಕರ್ನಾಟಕ ನಮ್ಮ ಭಾಗ್ಯಕ್ಕೆ ಸಿಕ್ಕಾರ. ಅವ್ರೊಂದು ಪಾಂಪ್ಲೆಟ್ ರೆಡಿ ಮಾಡ್ಯಾರ, ಪಾಂಪ್ಲೆಟ್ ರೆಡಿ ಮಾಡಿ ಎಲ್ಲ ಹಾಕ್ಯಾರ. ನಾವು ಕೂಡ ಗ್ರೂಪ್ನಾಗ ಹಾಕಿದೆವು. ಮರ್ಯಾದೆ ಕೊಡೋದು ಕಲೀರಿ, ನಿಮ್ಮಟ್ಟಕ್ಕೆ ನೀವು ಜಾಗೃತರಾರಿ. ಹಾಂ, ಖಾಟಿಕನ ಪದಾನೇ ಯೂಸ್ ಮಾಡ್ರಿ. ಯಾಕಂದ್ರೆ ನಮ್ಮ ಕುಲ ಕಸಬು ಮಟನ್ ಮಾರೋದು, ನಮ್ಮ ಕುಲಶಾಸ್ತ್ರ ಅಧ್ಯಯನ ಖಾಟಿಗಂತೆ ಆಗೋದು, ಎರಡು ಸಾವಿರದ ಹನ್ನೆರಡರ ಕಂಪ್ಲೀಟ್ ಆಗೋದು. ಅದು ಸೂರ್ಯವಂಶಿ ಛತ್ರಿ ಅಂತ ಆಗಿಲ್ಲ, ಕಲಾಲ್ ಅಂತ ಆಗಿಲ್ಲ, ಶರಗಾರ ಅಂತ ಆಗಿಲ್ಲ. ಈ ಜನಗಳು ನಿಮಗೆ ಮೋಸ ಮಾಡ್ಲತ್ತಾರ, ನಿಮಗೆ ಭ್ರಮೆನಾಗ ತಳ್ಳತ್ತಾರ. ಇವರೆಲ್ಲ ಐಷಾರಾಮ್ ಜೀವನ ಬದುಕಲತ್ತಾರ. ಮಿಕ್ಕಿ ಜನ ಹಾಳಾಗಿ ಬರ್ಬೇಕು, ಯಾರು ಮುಂದಕ್ಕೆ ಬರಬಾರ್ದು. ಯಾರು ಇಂಥವ್ರ ಮಾತು ಕೇಳ್ತೀರ ಅವ್ರ ಮನೆತನ ಹಾಳಾಕೋತಾನೆ ಬಂದದ. ಇವಾಗ ಈಗ ಬರ ಅಂತ ಮಕ್ಕಳ ಬಗ್ಗೆ ಚಿಂತೆ ಇತ್ತು, ಏಕ್ ಖಾಟಿಕ್ ಲಾಖ್ ಖಾಟಿಕ್ ಅನ್ನೋದು ಮುಂದುವರಿ. ರಾಮ್ ರಾಮ್.